Kannada ನಾಡು, ಇದು ಕನ್ನಡಿಗರ ನಾಡಿಮಿಡಿತ.
ಅಲ್ಲಿ ಕೂಡ ಕೆಳಗಡೆ ಬೀಳಬಾರ್ದು.
ನಾವು ಈ ದೇಶದ
ಆದಷ್ಟು ಮಟ್ಟಿಗೆ ತಮ್ಮ ತಲೆ ಮೇಲೆ ಇಟ್ಕೊಳ್ಬೇಕು, ಎತ್ತಿ ಇಟ್ಟುಕೊಳ್ಳಬೇಕು. ರಾಷ್ಟ್ರೀಯ ಧ್ವಜವನ್ನ ತಾವೆಲ್ಲರೂ ಎತ್ತಿ ಇಟ್ಕೊಳ್ಬೇಕು.
ಶ್ರೀನಗರದಲ್ಲಿ ನಡೆದಂತ ಘಟನೆಗೆ ಈ ದೇಶದ ಎಲ್ಲ ನಾಗರಿಕರು ಇದು ಪಕ್ಷ ಭೇದ ಎಲ್ಲ ಮರೆತು ಇವತ್ತು ನಮ್ಮ ಸೈನಿಕರಿಗೆ ನಾವೆಲ್ಲ ಭಾರತ ದೇಶದಲ್ಲಿ ನಿಮಗೆ ಇದೀವಿ ಅಂತ ನಾವು ಸಹಾನುಭೂತಿ ತಿಳಿಸ್ಲಿಕ್ಕೆ ನಾವು ಇವತ್ತು ಇದು ಬೆಂಬಲವನ್ನು ಕೊಡ್ಲಿಕ್ಕೆ ಇದೀವಿ.
ಕೆಲವೇ ಕ್ಷಣಗಳಲ್ಲಿ ಕಾರ್ಯಕ್ರಮ ಶುರುವಾಗ್ತಾ ಇದೆ. ಮಾಜಿ ಸೈನಿಕರು ಮತ್ತು ಮಾಜಿ ಸೈನಿಕರ ಕುಟುಂಬ ಮುಂದುವರೆದಲ್ಲಿ ಇವತ್ತು ತಿರಂಗ ಯಾತ್ರೆ ನಡೀತಾ ಇದೆ.
ಇವತ್ತಿನ ತಿರಂಗ ಯಾತ್ರೆ ಭಾರತದ ಪರವಾಗಿ ಇದೀವಿ ಅನ್ನುವಂತ ಕಾರಣಕ್ಕೆ ತಿರಂಗ ಯಾತ್ರೆಯನ್ನ ಮಾಡ್ತಾ ಇದ್ದೀವಿ. ಪ್ರಧಾನಮಂತ್ರಿಗಳು ನರೇಂದ್ರ ಮೋದಿ ಅವರ ಜೊತೆಗಿದ್ದೀವಿ ಅಂತೇಳಿ ತಿರಂಗ ಯಾತ್ರೆ ಮಾಡ್ತಾ ಇದ್ದೀವಿ. ಪಾಕಿಸ್ತಾನ್ಗೆ ಮೂತೋಡ್ಕೆ ಜವಾಬ್ ಅಂತ ಹೇಳಿ ನಮ್ಮ ಸೈನಿಕರು ಉತ್ತರವನ್ನ ಕೊಟ್ಟಿದ್ದಾರೆ. ಪಾಕಿಸ್ತಾನದವರಿಗೆ ಭಾರತದ ತಾಕತ್ತೇನಂತೇಳಿ ತೋರಿಸಿದೀವಿ. ಪಾಕಿಸ್ತಾನದವ್ರಿಗೆ ಒಂದ್ಸರಿ ಮುಟ್ಟಿ ನೋಡ್ಕೊಳ್ಳೋ ರೀತಿಯಲ್ಲಿ ನಮ್ಮ ಸೈನಿಕರು ಹೊಡೆದಿದ್ದಾರೆ. ನೂರ ಆರಕ್ಕೂ ಹೆಚ್ಚು ಜನ ಉಗ್ರವಾದಿಗಳನ್ನ ನಮ್ಮ ಸೈನಿಕರು ಹೊಡೆದು ಹಾಕಿದ್ದಾರೆ. ಒಂಬತ್ತು ಉಗ್ರವಾದಿಗಳ ನೆಲೆಯನ್ನ ಸ್ಫೋಟ ಮಾಡಿದ್ದಾರೆ. ಯಾವ ಕೇಂದ್ರ ಸ್ಥಾನ ಆಗಿತ್ತು ಪಾಕಿಸ್ತಾನಕ್ಕೆ ಇಸ್ಲಾಮಾಬಾದ್ ಅನ್ನ ಪುಡಿ ಪುಡಿ ಮಾಡೋದ್ರಲ್ಲಿ ನಮ್ಮ ಸೈನಿಕರು ಯಶಸ್ಸನ್ನ ಸಾಧಿಸಿದ್ದಾರೆ. ನಲವತ್ತೆರಡಕ್ಕೂ ಹೆಚ್ಚು ಸೈನಿಕರನ್ನ ಹತ್ಯೆ ಮಾಡಿದ್ದಾರೆ ಪಾಕಿಸ್ತಾನಿ ಸೈನಿಕರನ್ನ. ಇದು ಭಾರತದ ಜೊತೆಗೆ ಬಳ್ಳಾರಿಯ ಜನ, ಭಾರತೀಯರು ನಾವೆಲ್ಲರೂ ಸೈನಿಕರ ಜೊತೆ ಇದ್ದೀವಿ, ಮೋದಿಯವ್ರ ಜೊತೆಗಿದ್ದೀವಿ, ಕೇಂದ್ರ ಸರ್ಕಾರ ಜೊತೆಗಿದ್ದೀವಿ. ಮೋದಿಜಿ ಆಪ್ ಆಗೆ ಬಡೋ, ಹಮ್ ತುಮಾರೆ ಸಾಥ್ ಹೈ ಎನ್ನುವಂತ ಘೋಷಣೆಯೊಂದಿಗೆ ಇವತ್ತು ತಿರಂಗ ಯಾತ್ರೆಯನ್ನ ನಡಿಗೆಯನ್ನ ಆರಂಭ ಮಾಡ್ತಾ ಇದೀವಿ ನಮ್ಮೆಲ್ಲ ಸಾರ್ವಜನಿಕರ ನೇತೃತ್ವದಲ್ಲಿ ಬಳ್ಳಾರಿಯಲ್ಲಿ. ಹಾಗಾಗಿ ಈ ತಿರಂಗ ಯಾತ್ರೆ ಇದು ದೇಶಭಕ್ತಿ, ದೇಶದ ಗೌರವ, ದೇಶದ ಒಂದು ಭಕ್ತಿಯನ್ನ ಸಾರುವಂತ ತಿರಂಗ ಯಾತ್ರೆ ಇದು. ಹಾಗಾಗಿ ನೀವೆಲ್ಲರ ಸಹಕಾರದೊಂದಿಗೆ ಇನ್ನು ಕೆಲವೇ ನಿಮಿಷಗಳಲ್ಲಿ ಈ ಯಾತ್ರೆ ಆರಂಭ ಆಗುತ್ತಿದೆ. ಧನ್ಯವಾದಗಳು.
ಈ ದೇಶದ ಸೈನಿಕರು, ಈ ದೇಶದ ಪ್ರಧಾನಮಂತ್ರಿ ಇವತ್ತು ಈ ದೇಶಕ್ಕೆ ಶಕ್ತಿ ಕೊಟ್ಟು ಪ್ರಪಂಚನೇ ಒಂದು ಒಳ್ಳೆ ರೀತಿಯಲ್ಲಿ ಅದ್ಭುತವಾಗಿ ಉಗ್ರಗಾಮಿಗಳನ್ನ ಸೆರೆ ಬಡಿಯುವಂತ ಶಕ್ತಿ ಈ ದೇಶಕ್ಕೆ, ಭಾರತ ದೇಶಕ್ಕೆ ಇದೆ ಅನ್ನೋದೊಂದು ಇವತ್ತು ತೋರಿಸಿಕೊಟ್ಟಿದೆ. ಹಾಗಾಗಿ ಇವತ್ತು ನಿಜವಾಗ್ಲೂ ಒಂದು ಕಡೆ ನರೇಂದ್ರ ಮೋದಿ ಅವ್ರನ್ನ, ಇನ್ನೊಂದು ಕಡೆ ಇಂದಿರಾ ಗಾಂಧಿ ಅವರು ನಾವು ಜ್ಞಾಪಿಸ್ಕೊಳ್ಬೇಕಾಗ್ತದೆ. ಯಾಕಂತಂದ್ರೆ ಇಂದಿರಾ ಗಾಂಧಿ ಅವರು ಚಂಡಿ ಮುಂದೆ ಚಂಡಿ ಚಾಮುಂಡಿ ಅಂತ ಅನ್ಸ್ಕೊಂಡ್ರು. ಇವತ್ತು ನರೇಂದ್ರ ಮೋದಿ ಅವರು ನರೇಂದ್ರ ಮೋದಿ ಅವರು ವೀರ ಹನುಮಾನ್ ಅಂತ ಅನ್ಸ್ಕೊಂಡ್ರು.
ಭಾರತ್ ಮಾತಾ ಕಿ ಭಾರತ್ ಮಾತಾ ಕಿ.
ವೀರ ಹನುಮಾನ್ ಅಥವಾ ವೀರ ಹನುಮಾನ್ ಆಂಜನೇಯ ಅಂತಂದೇಳಿ ಇವತ್ತು ಅನ್ಸ್ಕೊಂಡ್ರು.
ದಯವಿಟ್ಟು ದೇಶಭಕ್ತ ನಾಗರಿಕರ ವೇದಿಕೆ ತಮ್ಮಲ್ಲಿ ವಿನಂತಿಯನ್ನ ಮಾಡ್ಕೊಳ್ತಾ ಇದ್ದೀವಿ, ದಯವಿಟ್ಟು ತಮ್ಮ ಗಮನಕ್ಕೆ ಇರಲಿ.
ಇಡೀ ದೇಶದ ಒಂದು ಆ ಘನತೆಯನ್ನ ಕಾಪಾಡಿದ್ರು. ಆ ಘನತೆ ಕಾಪಾಡಿದಕ್ಕೋಸ್ಕರ ಇವತ್ತು ಈ ಇಡೀ ದೇಶನೇ ಇಡೀ ಪ್ರಧಾನಮಂತ್ರಿ ಅವರ ನರೇಂದ್ರ ಮೋದಿ ಅವರ ಮತ್ತು ಇಂದಿರಾ ಗಾಂಧಿ ಅವರ ಇಬ್ಬರು ಜ್ಞಾಪಿಸ್ಕೊಂಡು ಇವತ್ತು ಈ ಒಂದು ದೇಶದಲ್ಲಿ ಒಂದು ವ್ಯವಸ್ಥೆ ಇದೆ, ಈ ದೇಶ ಕಟ್ಟುಮುಟ್ಟು ಇದೆ ಅನ್ನೋ ಒಂದು ಮಾತು ಇವತ್ತು ತೋರಿಸಿಕೊಟ್ಟಿದೆ ಅಂತ ನಾನು ಹೇಳಕ್ ಬಯಸ್ತೇನೆ.
ಮಾಜಿ ಸೈನಿಕರು ಈ ತಿರಂಗ ಯಾತ್ರೆಯ ಮುಂದಾಳತ್ವವನ್ನ ವಹಿಸಿದ್ದಾರೆ. ದಯವಿಟ್ಟು ಮಾಜಿ ಸೈನಿಕರಿಗೆ ಮುಂದುಗಡೆ ಬಿಟ್ಕೊಡ್ಬೇಕು. ನಂತರ ಕಾಲೇಜು ವಿದ್ಯಾರ್ಥಿಗಳು ಬ್ಯಾನರ್ ಹಿಡ್ಕೊಂಡು ಬಂದಿದ್ದಾರೆ, ದಯವಿಟ್ಟು ಅವರು ಹಿಂದ್ಗಡೆ ಇರಬೇಕು. ನಂತರ ನಮ್ಮೆಲ್ಲ ದೇಶಭಕ್ತ ಬಾಂಧವರು, ನಾಗರಿಕರು ದಯವಿಟ್ಟು ಅವ್ರ ಹಿಂದ್ಗಡೆ ಖಂಡಿತವಾಗಿ ಬರ್ಬೇಕಂತ ವಿನಂತಿಯನ್ನು ಮಾಡ್ಕೊಳ್ತಾ ಇದ್ದೀನಿ. ಆದಷ್ಟು ಮಟ್ಟಿಗೆ.
ಬಂದಿದ್ದಾರೆ. ನಮ್ಮ ಮಾಜಿ ಶಾಸಕರಾದ ಸೋಮಲಿಂಗಪ್ಪಣ್ಣವರು ಬಂದಿದ್ದಾರೆ. ಎಲ್ಲರನ್ನ ತುಂಬ ಹೃದಯದಿಂದ ಈ ಒಂದು ಪಾದಯಾತ್ರೆ, ಈ ಸೈನಿಕರಿಗೆ ನಮನ ಸಲ್ಲಿಸುವಂತ ಕಾರ್ಯಕ್ರಮಕ್ಕೆ ಸ್ವಾಗತ ಮಾಡ್ತಾ ಇದ್ದೇನೆ. ಮೆರವಣಿಗೆ ತಿರಂಗ ಯಾತ್ರೆ ಇಲ್ಲಿಂದ ಆರಂಭವಾಗಿ ಗಡಗಿ ಚೆನ್ನಪ್ಪ ವೃತ್ತದ ಮೂಲಕ ಬೆಂಗಳೂರು ರಸ್ತೆ ಮತ್ತು ಗವಿಯಪ್ಪ ವೃತ್ತದವರೆಗೆ ಹೋಗ್ತಾ ಇದೆ. ದೇಶಭಕ್ತಿ, ಭಾರತ್ ಮಾತೆಗೆ ಜಯಘೋಷ ಮಾಡುವುದರ ಮೂಲಕ ಎಲ್ಲರೂ ಶಾಂತ ರೀತಿಯಾಗಿ ಸಾಗಬೇಕು ಅಂತ ಹೇಳಿ ಈ ಸಮಿತಿಯ.
ನೀವಿನ್ನೂ ಕನ್ನಡನಾಡು ವಾಹಿನಿಯನ್ನು ಸಬ್ಸ್ಕ್ರೈಬ್ ಮಾಡಿಕೊಂಡಿಲ್ವಾ? ಈಗಲೇ ಸಬ್ಸ್ಕ್ರೈಬ್ ಮಾಡಿ ಬೆಲ್ ಐಕಾನ್ ಅನ್ನು ಒತ್ತಿ ನೋಟಿಫಿಕೇಶನ್ಗಳನ್ನು ಪಡೆಯಿರಿ.